ಸಚಿವರು ಯಾರು ಪ್ರವಾಸ ಮಾಡ್ತಾ ಇಲ್ಲ.
ಭೀಮಾ ನದಿ ಪ್ರವಾಹ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ದಿವಸ ಆಗ್ತಾ ಇರೋದ್ರಿಂದ ಅಲ್ಲಿ ಸುಮಾರು 3-3.5 ಲಕ್ಷ ಕ್ಯೂಸೆಕ್ಸು. ಯಾಕಂದ್ರೆ ಭೀಮಾ ಯಾವಾಗಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಡೆಫಿಸಿಟ್ ಬೇಸಿನ್, ಮಹಾರಾಷ್ಟ್ರ ಅಂದ್ರೆ ಕೊರತೆ ಇರುವಂಥ ನದಿ ಇದು. 3 ವರ್ಷದಲ್ಲಿ ಒಂದು ವರ್ಷ ಮಾತ್ರ ನಮಗೆ ರಿಕ್ವೈರ್ಡ್ ಫ್ಲೋ ಸಿಗ್ತಾ ಇರ್ತದೆ. ಅಲ್ಲಿ ಮಹಾರಾಷ್ಟ್ರದವರು ಅಲ್ಲಿ ತಮ್ಮ ನೀರನ್ನು ಹಿಡ್ಕೊಂಡು ತಮಗೆ ಶೋಲಾಪುರ್ಗೆ ಮತ್ತು ಇದಕ್ಕೆ ಬೇಕಾದಂಥ ಸಂದರ್ಭದಲ್ಲಿ ನಾವು ನೀರು ಕೊಡೋದನ್ನು ಬಿಟ್ಕೊಂಡ್ರೆ ನಮಗೆ ಇವತ್ತು ದಿವಸ ಭಾಳಷ್ಟು ಭೀಮಾ ನದಿಯಿಂದ ನಮಗೆ ನಿರಂತರವಾಗಿ ಇವತ್ತು ಆ ಜನ ಇವತ್ತು ಕೊರತೆಯನ್ನು ಅನುಭವಿಸುವಂಥ ಪ್ರಶ್ನೆ ಇದೆ. ಈಗ 3-3.5 ಲಕ್ಷ ಕ್ಯೂಸೆಕ್ಸ್ ಮೇಲೆ ಇವತ್ತು ದಿವಸ ಮಹಾರಾಷ್ಟ್ರದಲ್ಲೂ ಕೂಡ ನಮ್ಮ ರಾಜ್ಯದಲ್ಲೂ ಕೂಡ ಶೋಲಾಪುರ ಹೈವೇನೇ ಬ್ಲಾಕ್ ಇದಾಗಿದೆ, ಇವತ್ತು ದಿವಸ ಸಬ್ಮರ್ಜೆನ್ಸ್ ಆಗಿದೆ. ಸೊ ಹೀಗಾಗಿ ನಾವು ಇಲಾಖೆಯವರು, ನಾನು ಮೊನ್ನೆ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ. ನಾವು ಆಮೇಲೆ ನಮ್ಮ ACS ನಮ್ಮ ವಾಟರ್ ರಿಸೋರ್ಸಸ್ ಗೌರವ್ ಗುಪ್ತಾನು ಕೂಡ ಡಿಸ್ಕಸ್ ಮಾಡಿದ್ದಾರೆ. ಎಷ್ಟು ಕ್ಯೂಸೆಕ್ಸ್ ಬರ್ತದೆ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಸಹ ನಾವು ನಿರಂತರವಾಗಿ ಅದನ್ನು ಇದು ಮಾಡ್ತಾ ಇದ್ದೀವಿ, ಮಾನಿಟರಿಂಗ್ ಮಾಡ್ತಾ ಇದ್ದೀವಿ. ನೀರಾವರಿ ಇಲಾಖೆನೂ ಕೂಡ ಮಾಡ್ತಾ ಇದೆ. ಮತ್ತು ಇದು ಕೇವಲ ಗುಲ್ಬರ್ಗಾ ಜಿಲ್ಲೆ, ವಿಜಯಪುರ ಜಿಲ್ಲೆ, ಮಹಾರಾಷ್ಟ್ರ ಮತ್ತು ಮುಂದೆಲ್ಲ ಜಿಲ್ಲೆಗಳಲ್ಲಿ ಎಲ್ಲನೂ ಕೂಡ ಇವತ್ತು ಸಹ ನಾವು ಈ ಒಂದು ಪ್ರವಾಹವನ್ನು ಎದುರಿಸುವಂಥ ಅನಿವಾರ್ಯತೆ ಎದುರಿಸಿದೆ. ಎಲ್ಲ ಅಧಿಕಾರಿಗಳು ಕೂಡ, ಜಿಲ್ಲಾಧಿಕಾರಿಗಳು, ನೀರಾವರಿ ಇಲಾಖೆ, ಇನ್ಕ್ಲೂಡಿಂಗ್ ACS of Gaurav Gupta ಎಲ್ಲರೂ ಕೂಡ ಅದರಲ್ಲಿ ಆಕ್ಟಿವ್ ಆಗಿ ಇವತ್ತು ದಿವಸ ಮಾಡ್ತಾ ಇದ್ದಾರೆ. ನೋಡೋಣ, ಇನ್ನು ಮತ್ತೆ 3-5-6 ದಿನ ಮತ್ತೆ ನೀರಿದೆ. ಉಳಿದ ಕಡೆನೂ ಕೂಡ 6 ಜಿಲ್ಲೆಯಲ್ಲಿ ಇವತ್ತು ದಿವಸ ಮಳೆ ಇದನ್ನು ಹೇಳಿದ್ದಾರೆ. ನಾವು ಅದಕ್ಕೆ ಸನ್ನದ್ಧರಾಗಿರಬೇಕು. ಆ ವಿಷಯದಲ್ಲಿ ಇವತ್ತು ದಿವಸ ಎಲ್ಲ ಕ್ರಮಗಳನ್ನು ಇವತ್ತು ದಿವಸ ತಗೋತಾ ಬರ್ತಾ ಇದ್ದೀವಿ. ನೋಡೋಣ, ಇವತ್ತು ಅವಶ್ಯಕತೆ ಬಿದ್ದರೆ ನಾನು ಇವತ್ತು ದಿವಸ ಜಿಲ್ಲಾ ಪ್ರವಾಸ ನನ್ನ ಒಂದು ಕೆಪಾಸಿಟಿಗೆ. ಬಟ್ ಬರೇ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಭೀಮಾ ನಮ್ಮಲ್ಲಿ ಇಂಡಿ ಮತ್ತು ತಾಲೂಕಾ ಸಿಂದಗಿ ತಾಲೂಕಿನಲ್ಲಿ ಬಾರ್ಡರ್ಗೆ ಎಷ್ಟು ಬರ್ತದೆ, ಬಟ್ ಗುಲ್ಬರ್ಗಾನು ಬರ್ತದೆ, ಪ್ರಮುಖವಾಗಿ ಮಹಾರಾಷ್ಟ್ರ ಬರ್ತದೆ. ಅಂದರೆ ಕೆಲವೊಂದು ಕಡೆ ಇದೆಲ್ಲವೂ ಕೂಡ ಇದೆ. ಇದು ಕಾಂಪ್ರಹೆನ್ಸಿವ್ ಆಗಿ ಡೀಲ್ ಮಾಡಬೇಕಾಗಿದ್ದಂಥ ಸಂದರ್ಭ. ಈಗ ನಮ್ಮ ನಮ್ಮ ರಾಜ್ಯದಲ್ಲಿ ಏನು ಹಾನಿಯಾಗಿದೆ, ಹಾನಿ ಆಗ್ತಾ ಇದೆ, ಅದಕ್ಕೆ ಒಂದು ಪ್ರಿವೆಂಟಿವ್ ತಗೋಬೇಕು. ಮೊದಲು ತಡೆಗಟ್ಟಲಿಕ್ಕೆ ನಾವು ಏನು ಮಾಡಬೇಕು? ಆ ಮುಳುಗಡೆ ನಿನ್ನೆ ನಿಮ್ಮ ದತ್ತ ದೇವಸ್ಥಾನ ಕೂಡ ಮುಳುಗಡೆ ಆಗಿದೆ, ಆಳಂದಕ್ಕೆ ಬರ್ತದೆ, ಅದು ಆಳಂದ ತಾಲೂಕಿಗೆ ಬರ್ತದೆ, ಭಾಳ ಐತಿಹಾಸಿಕ ಇದು. ಹೀಗಾಗಿ ಇದು ಪ್ರಕೃತಿ ಮುಂದೆ ನಾವು ಯಾರು ಕೂಡ ದೊಡ್ಡವರಲ್ಲ. ಇದನ್ನು ಎದುರಿಸುವಂಥದ್ದು ಏನು ನಾವು ಜಾಗರೂಕತೆಯಿಂದ ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕು. ಮತ್ತು ಇದು ಪ್ರವಾಹ ಆದಮೇಲೆ ಇವತ್ತು ದಿವಸ ಭಾಳಷ್ಟು ಡ್ಯಾಮೇಜಸ್ ಆಗಿದೆ. ಇವತ್ತು ಬೆಳೆ ಹಾನಿಯಾಗಿದೆ, ಇವತ್ತು ರಸ್ತೆಗಳ ಹಾನಿಯಾಗಿದ್ದಾವೆ, ಎಷ್ಟೋ ಜಮೀನಲ್ಲಿ ನೀರು ನುಗ್ಗಿ ಇವತ್ತು ದಿವಸ ಈ ಎಲ್ಲವೂ ಕೂಡ ಆಗಿದೆ. ಇದೆಲ್ಲವನ್ನು ಕೂಡ ನಾವು ಎರಡು, ಒಂದು ಪ್ರಿವೆನ್ಷನು, ಎರಡನೇದು ಹಾನಿಯಾಗಿದ್ದನ್ನು ನಾವು ಇದನ್ನ ನಿಭಾಯಿಸುವಂತ ಕೆಲಸ ಆಗ್ಬೇಕಾಗ್ತದೆ.
ಅಂದಾಜೇನಾದ್ರು ಮಾಡಿದ್ರೆ?
ಈಗ ಬಹಳ ಟು ಪ್ರಿಮೆಚೂರ್.
ಈ ಕೆಲವು ಗ್ರಾಮಗಳಿಗೆ ಜಲ ದಿಗ್ಬಂಧನ ಆಗಿದೆ.
ಹೌದು, ಅದೆಲ್ಲನೂ ಕೂಡ ಬಹಳ ವಿಜಯಪುರ ಶೋಲಾಪುರ್ ಮೇನ್ ಹೈವೇನೂ ಕೂಡ ಇದಾಗಿದೆ. ಅಷ್ಟೇ ಅಲ್ಲ, ಪುಣೆ ಶೋಲಾಪುರ್ ಇದನ್ನು ಕೂಡ ಬಹಳಷ್ಟು ಡ್ಯಾಮೇಜ್, ಬಹಳಷ್ಟು ರಸ್ತೆನೂ ಕೂಡ ಇದಾಗಿದ್ದಾವೆ. 3.5 ಲಕ್ಷ ಕ್ಯೂಸೆಕ್ಸ್ ಡೆಫಿಸಿಟ್ ಬೇಸಿನ್ ಅದು. 10,000 ಕ್ಯೂಸೆಕ್ಸ್, 20,000 ಕ್ಯೂಸೆಕ್ಸ್ ಬಂದು ದೊಡ್ಡದು. 3.5 ಲಕ್ಷ ಕ್ಯೂಸೆಕ್ಸ್ ನೀರು ಆಗ್ತದೆ. ನೆಕ್ಸ್ಟ್.